ಸೊ ಗೆಳೆಯರೆ ಇಲ್ಲಿ ಗ್ರಾಮೀಣ ಪಿಂಜಾರರ ಮನೆ ಒಂದು ಮಾಡೆಲ್ ಕೊಟ್ಟಿದ್ದಾರೆ ಚಿತ್ರ ಚಿತ್ರ ಚಿತ್ರಣ ನೋಡಿ ಇಲ್ಲಿ ಗಾದಿ ಹೊಲಿತಾ ಇದ್ದಾರೆ ಒಬ್ಬ ಹೆಣ್ಮಗಳು ಅಲ್ಲಿ ಪಕ್ಕ ಮುಸಲ್ಮಾನ್ ಗಣ್ಮಗ ಹತ್ತಿನ ಎಲ್ಲ ಬಿಡಿಸ್ತಾ ಇದ್ದಾನೆ ಪಕ್ಕ ಅಜ್ಜಿ ಕ ತಲೆದುಂಬಿ ಹೊಲಿತಾ ಇದ್ದಾರೆ ಸೊ ಇದು ಮನೆ ರಾಯಚೂರಾಗ ನಿಮ್ಮ ನೆಂತಿರ್ಬೇಕು ಓಣಿ ಅಂತಿತ್ತು ಬೇಸ್ತಾರ್ಪೇಟೆ ಬಗ್ಲಾಗ ಅಲ್ಲೆಲ್ಲ ಗಾದಿ ಮಾರ್ತಾರೆ ಈಗೂ ಅಲ್ಲಿ ಗಾದಿ ಮಾರ್ತಕ್ಕಂಥ ಕೆಲಸದವ್ರೆ ಅಂದರೆ ಆ ಕುಟುಂಬಗಳಲ್ಲಿ ಇರೋದ್ರಿಂದ ಅದು ಅಲ್ಲಿ ಪುಂಜಾರೋಣಿ ಸೊ ಇದು ಪಕ್ಕನೇ ಗ್ರಾಮೀಣ ನೇಕಾರರ ಮನೆ ಸೊ ನೇಕಾರಿಕೆ ಹೆಂಗಿರುತ್ತೆ ಮಗ್ಗ ಮಗ್ಗದ್ದು ಒಂದು ಮಾಡಲ್ಲು ಅಲ್ಲಿ ಅಜ್ಜಿ ಚರಕ ಚರಕ ನೇತ ನೂಲು ಇದು ಒಂದು ಮಹಿಳೆ ಇದು ಗ್ರಾಮೀಣ ನೇಕಾರ ಮನೆ ಅಜ್ಜ ಇಲ್ಲಿ ಬಟ್ಟೆಗೆ ಕಲರ್ ಹಾಕ್ತಾ ಇದ್ದಾನೆ ಸೊ ಇಲ್ಲಿ ಈಗ ಬಂದರೆ ಒಬ್ಬ ಯಜಮಾನ್ ಮನುಷ್ಯ ಎಲ್ಸವರು ಇಲ್ಲಿ ಹೆಣ್ಮಕ್ಳು ಮಾತಾಡ್ತಾ ಕೂತಿದ್ದಾರೆ ಇಲ್ಲಿ ಮೇಸ್ಟ್ರು ಓದ್ತಾ ಇದ್ದಾರೆ ಏನು ಪಕ್ಕದಲ್ಲಿ ನಾಯಿ ಸೊ ಸುಮಾರು ಜನ ಬಂದಿದ್ದಾರೆ ಇವತ್ತು ಗ್ರಾಮೀಣ ರಂಗೋಲಿ ಗಾರ್ಡನ್ಸ್ಗೆ ಈಗ ಹಿಂಗೆ ಒಳಗಡೆ ಬಂದ್ರೆ ಮಗುವಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ಆ ಚಿತ್ರಣ ಬಹಳ ಸುಂದರವಾಗಿ ಬಂದಿದೆ ಪಕ್ಕ ಒಂದು ಬೆಕ್ಕು ಆಮೇಲೆ ಆಯ್ತಾ ಇದ್ದಾಳೆ ಹಾಯ್ತಾಯಿದ್ದಾಳೆ ಕೇರ್ತಾ ಇದ್ದಾಳೆ ಆಮೇಲೆ ಜೋಕಾಲಿ ಇಲ್ಲ ಮಗುವಿಗೆ ಆರೈಕೆ ಮಾಡ್ತಾಯಿದ್ದಾರೆ ಹೆಣ್ಮಗಳು ಗ್ರಾಮೀಣ ಮನೆ ಚಿತ್ರಣ ಈ ಥರ ಅವರ ಅವಾಗೆಲ್ಲ ಒಪ್ಪನೇ ಇರ್ತಿತ್ತು ಮನೆ ಮತ್ತೆ ಅದೇ ಥರ ಚಿತ್ರಣ ಕರ್ತವ್ಯ

the 30 style has a pond like structure in the center, which is surrounded by a courtyard with 6, 8, or 12 pillars and rooms on all the four sides. Mm -hmm. With the hoteliers, as it gives the buildings a traditional touch which attracts the customers. This style is very typical to the architectural heritage of Mysore.